ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಕನಸಿನ ಕೊನೆ ಅನ್ನುವ ಚಾನಲಿಗೆ ಎಲ್ರಿಗೂ ಸ್ವಾಗತ. ಇದು ನನ್ನ ಹೊಸ ಚಾನಲ್, ಹಾಗಾಗಿ ನಿಮ್ಮೆಲ್ಲರ ಸಪೋರ್ಟ್, ಪ್ರೀತಿ, ಲೈಕ್ಸ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಎಲ್ಲ ಕೂಡ ನನ್ನ ಈ ಒಂದು ಚಾನಲಲ್ಲಿ ಇರಬೇಕು. ಇವತ್ತು ಇನ್ನೊಂದು ನೈಜ ಘಟನೆಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಇವತ್ತಿನ ನೈಜ ಘಟನೆಯ ನಾಯಕಿಯರ ಹೆಸರು ಕೇರಳ ಮೂಲದ adhila ಮತ್ತು noora. ಇವರು ಟ್ರೆಡಿಷನಲ್ ಇಸ್ಲಾಂ ಧರ್ಮದ ಒಂದು ಒಳ್ಳೆಯ ಕುಟುಂಬದ ಹೆಣ್ಣು ಮಕ್ಕಳು. ಇವರ ಜೀವನ ಹೇಗಾಯಿತು, ಅದರಿಂದ ನಾವು ಅಥವಾ ನಮ್ಮ ಮುಂದಿನ ಜನ್ರೇಷನ್, ನಮ್ಮ ಅಕ್ಕಪಕ್ಕದ ಜನರು ಇದರಿಂದ ಕಲಿಬೇಕಾದ ಪಾಠ ಏನು ಅಂತೆಲ್ಲ ನಾನಿವತ್ತು ನಿಮಗೆ ಹೇಳ್ತೀನಿ. ಒಂದು ಹೆಣ್ಣು ಮಕ್ಕಳು ಈ ರೀತಿ ಆಗಲಿಕ್ಕೆ ಅದಕ್ಕೆ ಕಾರಣ ಏನು, ಅದಕ್ಕೆ ಹೆತ್ತವರ ಪಾತ್ರ ಎಷ್ಟು, ಅಥವಾ ಅವರು ಹುಟ್ಟುವಾಗಲೇ ಅವರಿಗೆ ಕೆಲವು ಹಾರ್ಮೋನ್ ಇಂಬ್ಯಾಲೆನ್ಸ್, ಇದೆಲ್ಲ ಕಾರಣದಿಂದ ಇವತ್ತು ಈ ಹೆಣ್ಣು ಮಕ್ಕಳು ಇಂತಹ ಸ್ಥಿತಿ ತಲುಪಿದ್ದಾರೆ. ಆದರೆ ಅವರ ಪ್ರಕಾರ ಅದು ಒಳ್ಳೆಯ ಜೀವನ ಅಂತ ಅಂದ್ಕೊಂಡಿದ್ದಾರೆ. ಆದರೆ ಹೆತ್ತವರ ಪ್ರಕಾರ ಇದು ಬಹಳ ನೋವಿನ ಸಂಗತಿ ಹಾಗೂ ಅವರ ಕನಸಿನ ಕೊನೆ, ಅಂದರೆ ಕನಸಿನ ಕೊನೆ ಕಣ್ಣೀರೇ ಅಲ್ವ. ಹಾಗಾಗಿ ಇವತ್ತು ಅವರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಈ adhila ಮತ್ತು noora Kerala ಮೂಲದ ಅದ್ಭುತ ಸುಂದರಿಯರು. ಅಧಿಲನೇ ಬಹಳ ಸುಂದರಿ, ಅದಕ್ಕಿಂತ ಇನ್ನೊಂದು ನೂರು ಪಟ್ಟು ಹೆಚ್ಚಿನ ಸುಂದರಿ noora. noora ಕ್ಯಾ ಕೇರಳದ ಕ್ಯಾಲಿಕಟ್ಟಲ್ಲಿ ಹುಟ್ಟಿದರೆ, adhila ಬಂದು ಕೇರಳದ ಆಲ್ವಾದಲ್ಲಿ ಹುಟ್ಟಿರೋದು. ಇವರು ಸ್ವಲ್ಪ ಬಾಲ್ಯದಿಂದ ಒಂದು ಸೆಕೆಂಡ್ ಪಿ ಯು ಸಿ ತನಕ ಇವರು ಸೌದಿ ಅರೇಬಿಯಾದ, ಎರಡು ಕುಟುಂಬಗಳು ಸೌದಿ ಅರೇಬಿಯಾದಲ್ಲಿತ್ತು. ಹಾಗಾಗಿ ಇವರು ಸೌದಿ ಸೌದಿ ಅರೇಬಿಯಾದ ಜಿದ್ದಾದಲ್ಲಿ ಅವರು ಪ್ರೌಢ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮತ್ತು ಸೆಕೆಂಡ್ ಪಿ ಯು ಸಿ ತನಕ ಅಲ್ಲಿ ಓದಿದರು. ಈ adhila ಮತ್ತು ನೂರನಿಗೆ ಮೊದಲ ಪರಿಚಯ ಬಂದು, ಅವರ ಕುಟುಂಬದ ಪರಿಚಯ ಆ ಕಡೆ ಈ ಕಡೆ ಇತ್ತು ಅವರಿಗೆ. ಆದರೆ ಇವರಿಗಿಬ್ಬರಿಗೆ ಮೊದಲ ಪರಿಚಯ ಆಗಿರೋದು ಕಾಲೇಜಲ್ಲಿ, ಪ್ರಥಮ ಪಿ ಯು ಸಿಯಲ್ಲಿ. ಈ adhila ಮೊದಲೇ ಕಾಲೇಜಲ್ಲಿ ಕೂತಿದ್ರು, ಅಲ್ಲಿಗೆ ನಂತರದಲ್ಲಿ ಜಾಯಿನ್ ಆಗಿರೋದು ಪ್ರಥಮ ಪಿ ಯು ಸಿಗೆ noora. ನೂರನಿಗೆ ಒಂದು ಅದ್ಭುತ ಸೌಂದರ್ಯ ಇತ್ತು, ಮತ್ತೆ ಮತ್ತೆ ತಿರುಗಿ ನೋಡುವಂತಹ ಸೌಂದರ್ಯ. ಯಾಕೋ adhila ಒಂಚೂರು ನೂರನ ನೋಡಿದ ದಿನವೇ ಅದಿಲ್ adhila ನೂರನ ಬಗ್ಗೆ ಸ್ವಲ್ಪ ಉತ್ಸಾಹ ತೋರಿಸ್ತಿರ್ತಾರೆ. ಅವರಿಗೆಲ್ಲೋ ಒಂದು ಅವ್ರಿಗೆ ಗೊತ್ತಿಲ್ಲದಾಗೆ ಒಂದು ಅಟ್ರಾಕ್ಷನ್ ಕೂಡ ಆಗುತ್ತೆ. ಅವರು ಪಿ ಯು ಸಿಯಲ್ಲಿ ಪಿ ಯು ಸಿ ಕೊನೆಯ ತನಕ ಒಳ್ಳೆಯ ಗೆಳತಿಯರಾಗಿರ್ತಾರೆ ಅವರು. ಕ್ರಮೇಣ ಪಿ ಯು ಸಿ ಇದು ಕೊನೆ ಕೊನೆ ಬರುವಾಗ ಈ ಗೆಳೆತನದಲ್ಲಿ ಸ್ವಲ್ಪ ಬದಲಾವಣೆ ಆಗುತ್ತೆ. ಯಾಕಂದರೆ ಆಗ ಅವರು ಒಂದು ಹದಿನಾರು ವರ್ಷದ ಹುಡುಗಿಯರು, ಅವರಿಗೆ ಗೊತ್ತಿಲ್ಲದೆ ಇದೊಂದು ವಿಚಿತ್ರ ರೀತಿಯ ಒಂದು ಗೆಳೆತನ ಅಂತ ಅವರಿಗೆ ಅರಿವಾಗುತ್ತೆ. ಯಾಕಂದರೆ ಒಬ್ಬರನ್ನೊಬ್ಬರು ಬಿಟ್ಟಿರಲಿಕ್ಕೆ ಸಾಧ್ಯ ಇಲ್ಲ ಅವರಿಗೆ, ತುಂಬ ಪೊಸೆಸಿವ್ನೆಸ್ ಸ್ಟಾರ್ಟ್ ಆಗುತ್ತೆ. ಒಬ್ಬರಲ್ಲಿ ಇನ್ನೊಬ್ಬರು ಮಾತಾಡಿದರೆ ಅವರಿಗೆ ಹೊಟ್ಟೆ ಕಿಚ್ಚು, ಈ ಥರ ಎಲ್ಲ ಆರಂಭ ಆರಂಭ ಆಗುತ್ತೆ. ಆಗ ಅವರಿಗಿಬ್ಬರಿಗೆ ಗೊತ್ತಾಗೋದಿಲ್ಲ ನಮ್ಮಲ್ಲಿ ಏನು ನಡೀತಾ ಇದೆ ಅನ್ನೋದು ಗೊತ್ತಾಗೋದಿಲ್ಲ. ಅವರು ಕೆಲವು ಇದೇ ಸಮಯದಲ್ಲಿ ಕೆಲವು ಗೂಗಲ್ ಸರ್ಚ್ ಅದು ಇದೆಲ್ಲ ಮಾಡಿ ಅದು ಮಾಡಬಾರ್ದಾಗಿತ್ತು ಅಂತ ನನಗೆ ಅನ್ನಿಸ್ತಾ ಇದೆ. ಅವ್ರು ಕೆಲವು ಗೂಗಲ್ ಸರ್ಚ್ ಎಲ್ಲ ಮಾಡಿದಾಗ ಅವರಲ್ಲೇ ಏನೋ ಒಂದು ಒಂದು ರೀತಿಯ ಬೆಳವಣಿಗೆ ಇದೆ ಅಂತ ಅವರಿಗೆ ಅವತ್ತು ಅರ್ಥ ಆಗುತ್ತೆ. ಇವರು ದ್ವಿತೀಯ ಪಿ ಯು ಸಿಗೆ ಹೋದಾಗ ಇವರಿಗೆ ಒಂದು ಗಂಡು ಹೆಣ್ಣಿನ ನಡುವೆ ಇರುವ ಒಂದು ಆಕರ್ಷಣೆ ಕೂಡ ಶುರುವಾಗುತ್ತೆ. ಒಂದು ಹೆಣ್ಣು ಹೆಣ್ಣಾಗಿದ್ದರೂ ಇವರು ಒಂದು ಗಂಡು ಹೆಣ್ಣಿನ ನಡುವೆ ಯಾವ ಒಂದು ಅಟ್ರಾಕ್ಷನ್ ಇರುತ್ತೆ ಹೇಳಿ ಆ ರೀತಿಯಲ್ಲಿ ಅವರಿಗೆ ಅಟ್ರಾಕ್ಷನ್ ಇರುತ್ತೆ. ಈ ಮಕ್ಕಳಲ್ಲಿ ಇಂಥ ಅಟ್ರಾಕ್ಷನ್ ಬರಲಿಕ್ಕೆ ಮುಖ್ಯ ಕಾರಣ ಒಂದು ಗರ್ಭಾವಸ್ಥೆಯಲ್ಲಿರುವಾಗ ನರದ ತೊಂದರೆ ಮತ್ತು ಹಾರ್ಮೋನ್ ಕೊರತೆ, ಇದರಿಂದ ಬರ್ಬೋದು. ಆಮೇಲೆ ಮನೆಯಲ್ಲಿ ಹೆತ್ತವರ ನಡುವೆ ಸಂಬಂಧಗಳು ಸರಿ ಇಲ್ಲದಾಗ ಬರ್ಬೋದು. ಅದಲ್ಲದೆ ಚಿಕ್ಕ ವಯಸ್ಸಲ್ಲಿ ಏನಾದರೂ ಯಾರಾದರೂ ಲೈಂಗಿಕ ತೊಂದರೆ ಕೊಟ್ಟರು ಈ ಥರ ಎಲ್ಲ ಬರ್ಬೋದು. ಆಮೇಲೆ ತಂದೆ ತಾಯಿಯರಿಂದ ಅತಿಯಾಗಿ ಏಟು ತಿಂದಾಗಲೂ ಮುಕ್ತವಾಗಿ ಅವರಿಗೆ ಮಾತಾಡಲಿಕ್ಕೆ ಅವಕಾಶ ಇಲ್ಲದಿರುವಾಗಲೂ ಇಂಥದ್ದೆಲ್ಲ ಅಸಹಜ ಪ್ರಕ್ರಿಯೆ ಬರ್ಬೋದು. ಈ ಎರಡು ಹೆಣ್ಣು ಮಕ್ಕಳಿಂದಾಗಿ ಇವರ ಎರಡು ಕುಟುಂಬಗಳು ಕೂಡ ಒಳ್ಳೆಯ ಒಂದು ಫ್ಯಾಮಿಲಿ ಫ್ರೆಂಡ್ಸ್ ಆಗಿರ್ತಾರೆ. ಅಲ್ಲಿ ದ್ವಿತೀಯ ಪಿ ಯು ಸಿ ಮುಗಿದ ಕೂಡಲೇ ಈ ಇಬ್ಬರನ್ನು ಕೂಡ ಅವರು ಹೆತ್ತವರ ಜೊತೆ ಅಲ್ಲಿ ತಂದೆ ಎಲ್ಲ ಅಲ್ಲೇ ಇರ್ತಾರೆ. ಇಬ್ಬರ ತಂದೆ ಕೂಡ ಸೌದಿ ಅರೇಬಿಯಾದ ಜಿದ್ದಾದಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಇವರು ಒಬ್ಬಳು ಕ್ಯಾಲಿಕಟ್ಗೆ, ಒಬ್ಬರು ಒಂದು ಕುಟುಂಬ ಆಲ್ವಾ, ಕೇರಳದ ಆಲ್ವಾಕ್ಕೆ ಅವರ ಹುಟ್ಟೂರಿಗೆ ಬರ್ತಾರೆ. ಹುಟ್ಟೂರಿಗೆ ಬಂದು ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಇವರು ಅಲ್ಲಿ ಜಾಯಿನ್ ಆಗಿರ್ತಾರೆ ಕಾಲೇಜಲ್ಲಿ. ಆದರೆ ಕೆಂಡವನ್ನು ಮಡಿಲಲ್ಲಿ ಎಷ್ಟು ದಿನ ಬಚ್ಚಿಡ್ಬೋದಲ್ವ? ಹಾಗೆ ಸ್ವಲ್ಪ ದಿನಗಳ ನಂತರ ಈ ಅದಿಲನ ಮೊಬೈಲ್ ಚೆಕ್ ಮಾಡಿದಾಗ ಇದು ಮೆಸೇಜಿಗೆ ಮೆಸೇಜ್ ಮಾಡ್ತಾ ಇರೋದು ಮನೆಯವರು ಹೆತ್ತ ತಾಯಿ ಗಮನಿಸಿರ್ತಾರೆ. ಮೆಸೇಜ್ ಮಾಡೋದು ನೋಡಿದರೆ ಏನೋ ಡೌಟಾಗಿ ಇವರಿಗೆ ಗೊತ್ತಿಲ್ಲದಾಗೆ, ಅದಿಲನಿಗೆ ಗೊತ್ತಿಲ್ಲದಾಗೆ ಇವರ ಮೆಸೇಜನ್ನೆಲ್ಲ ಚೆಕ್ ಮಾಡಿದಾಗ ಈ ಮೆಸೇಜ್ ಎಲ್ಲ ಕಳಿಸಿರೋದು ಇದು ನೂರನಿಗಾಗಿತ್ತು. ಹಾಗೆ ಎರಡೂ ಕುಟುಂಬದ ನಡುವೆ ಚೆನ್ನಾಗಿ ಪರಿಚಯ ಇರೋದರಿಂದ ಈ ಆಲ್ವಾ ಕ್ಯಾಲಿಕಟ್ ಬಂದು ಬಹಳ ದೂರ ದೂರ ಇದೆ. ಈ ಎರಡು ಕುಟುಂಬಕ್ಕೆ ಮೊದಲೇ ಪರಿಚಯ ಇರುವ ಕಾರಣ ಈ ವಿಷಯನ ನೂರ ನೂರ ಅಂದರೆ ಚಂದದ ಹುಡುಗಿ ನೂರ ನಮ್ಮ ಮನೆಯವರಿಗೆ ಹೆತ್ತವರಿಗೆ ಇದನ್ನು ತಿಳಿಸ್ತಾರೆ. ತಿಳಿಸುವಾಗ ಆ ಕಡೆ ನೂರನ ಮೊಬೈಲ್ ಕೂಡ ಚೆಕ್ ಮಾಡಿದಾಗ ಪ್ರತಿಯೊಂದು ಮೆಸೇಜ್ ಕಳಿಸಿದು ಕಳಿಸಿರೋದು ಕೂಡ ಈ ಅದಿಲನಿಗೆ ಆಗಿತ್ತು. ಇವರ ಎರಡು ಮೆಸೇಜ್ ನೋಡಿದಾಗ ಒಂದು ಗಂಡು ಹೆಣ್ಣಿನ ನಡುವೆ ಏನು ಸಂಪರ್ಕ ಇತ್ತು ಆ ಸಂಪರ್ಕ ಇವರಿಗಿತ್ತು ಅಂತ ಮನೆಯಲ್ಲಿ ಅರ್ಥ ಆಗುತ್ತೆ. ಆಗ ಇಬ್ಬರ ಮನೆಯವರು ಸ್ವಲ್ಪ ವಿದ್ಯಾವಂತರಾಗಿರೋದಕ್ಕೆ ಇವರಿಗೆ ಸರಿಯಾದ ಬುದ್ಧಿನ ಹೇಳ್ತಾರೆ. ಹಾಗೆ ಅದೇ ಸಮಯದಲ್ಲಿ ಇವರ ಇಬ್ಬರ ತಂದೆಯವರು ಕೂಡ ಅವರ ಊರಿಗೆ ಬರ್ತಾರೆ. ಅವರು ಸೌದಿಯದ ಜಿದ್ದದಲ್ಲಿ ಹೊಟ್ಟೆಪಾಡಿಗಾಗಿ ಕೆಲಸ ಮಾಡ್ತಾಯಿದ್ರು. ಅದರಲ್ಲಿ ಅದಿಲನಿಗೆ ಮನೆಯಲ್ಲಿ ತಂದೆ ಕಡೆಯಿಂದ ತುಂಬ ಟಾರ್ಚರ್ ಇತ್ತು. ಟಾರ್ಚರ್ ಅಂದರೆ ಬೇರೆ ಬೇರೆ ರೀತಿಯಲ್ಲಿ, ಅದು ನಾವು ಇಲ್ಲಿ ಹೇಳಲಿಕ್ಕೆ ಆಗಲ್ಲ. ಒಂದು ತಂದೆ ಮಾಡಬಾರ್ದೆಲ್ಲ ಅವಳಿಗೆ ಅಂಥ ಅನ್ಯಾಯಗಳು ನಡೆದಿತ್ತು. ಹಾಗಾಗಿ ಅವಳಿಗೆ ಅವಳು ಮೊದಲು ಈ ನೂರನ ಅಟ್ರ್ಯಾಕ್ಷನ್ ಮಾಡಿಸಿರೋದು ಈ ಅದಿಲ. ಯಾಕಂದರೆ ಅವಳ ಬಾಳಲ್ಲಿ ಅಂಥ ಬಿರುಗಾಳಿ ಎಲ್ಲ ನಡೆದಿದ್ದಕ್ಕೆ ಅವಳಿಗೆ ಗಂಡ ಜಾತಿ ಅಂದರೆ ಅಸಹ್ಯ ಆಗ್ತಾಯಿತ್ತು. ಹಾಗೆ ಅವಳು ಹೆಣ್ಣಿನ ಕಡೆ ಆಕರ್ಷಣೆ ಆಗಿರೋದು. ಅದರಿಂದ ಅದು ಸಾಧಾರಣ ಒಂದು ಮಧ್ಯಮ ವರ್ಗದ ಕುಟುಂಬ ಕೂಡ ಆಗಿತ್ತು ಅದಿಲ. ಅದರಲ್ಲಿ ನೂರ ಅವರು ನಾಲ್ಕು ಮಕ್ಕಳು, ಅವರು ಶ್ರೀಮಂತ ಕುಟುಂಬ ಆಗಿತ್ತು. ಅವಳದು ಈ ಮೊಬೈಲ್ ವಿಚಾರ ಎಲ್ಲ ನೋಡಿದ ಮೇಲೆ ಅವಳನ್ನು ಮೊಬೈಲ್ ಎರಡು ಕಡೆ ಕುಟುಂಬವು ಅವರ ಮೊಬೈಲ್ನೆಲ್ಲ ಕಿತ್ತು ಅವರನ್ನು ಸೆಪ್ರೇಟಾಗಿ, ಇವಳು ತಾಯಿ ಜೊತೆ ಮಲಗಿದರೆ ಅವಳು ಸಿಬ್ಲಿಂಗ್ಸ್ ಅಥವಾ ತಾಯಿ ಜೊತೆ ಮಲಗ್ತಾಯಿದ್ರು. ಯಾಕೆಂದರೆ ಇವರಿಗೆ ಮೆಸೇಜ್ ಮಾಡುವಂಥ ಅವಕಾಶನೇ ಅವರು ಕೊಡ್ತಾ ಇರಲಿಲ್ಲ. ಇವ ಮನೆಯಲ್ಲಿ ಬಹಳ ದೊಡ್ಡ ದೊಡ್ಡ ಗಲಾಟೆ ಎಲ್ಲ ನಡೀತಾ ಇತ್ತು. ಅದರ ಮಧ್ಯೆ ಈ ನೂರನಿಗೆ ಮದುವೆ ಮಾಡ ಮಾಡೋ ಪ್ಲ್ಯಾನ್ ಎಲ್ಲ ಮಾಡಿದರೆ ಅವಳು ಈ ಮದುವೆಗೆ ಒಪ್ತಾ ಇರಲಿಲ್ಲ. ಆಗ ಮನೆಯಲ್ಲೆಲ್ಲ ದೊಡ್ಡ ಒಂದು ಅವಾಂತರ ನಡೀತಾ ಇತ್ತು, ಜಗಳಗಳು ನಡೀತಾ ಇತ್ತು. ಹಾಗೆ ಈ ಜಗಳಗಳ ನಡುವೆನೇ ಇವರು ಮನೆ ಬಿಟ್ಟು ಬಂದಿಲ್ಲ. ಯಾಕಂದರೆ ಅವರಿಗೆ ಡಿಗ್ರಿ ಕಂಪ್ಲೀಟ್ ಆಗಬೇಕಾಗಿತ್ತು. ಹಾಗಾಗಿ ಡಿಗ್ರಿ ಕಂಪ್ಲೀಟ್ ಆದ ಕೂಡಲೇ ಈ ಅದಿಲ ಏನು ಮಾಡ್ತಾಳೆ, ಸರಿಯಾಗಿ ನೇರ ಕ್ಯಾಲಿಕಟ್ ನೂರನ ಮನೆಗೆ ಹೋಗಿ ನೂರನ ಕರೀತಾರೆ. ನೂರನ ಕರೆದಾಗ ಅಲ್ಲಿ ಜನಗಳೆಲ್ಲ ಸೇರಿ ದೊಡ್ಡ ಗಲಾಟೆ ಆಗುತ್ತೆ, ಪೊಲೀಸರು ಬರ್ತಾರೆ, ಎಲ್ಲ ದೊಡ್ಡ ಒಂದು ಕಥೆನೇ ನಡೆದು ಹೋಗುತ್ತೆ. ಅಷ್ಟೊತ್ತಿಗೆ ಪೊಲೀಸರು ಈ ನೂರ ಮತ್ತು ಅದಿಲನ ನಡುವೆ ನಿಂತು ನಾವು ಇದನ್ನು ಸರಿ ಮಾಡಿ ಕೊಡ್ತೀವಿ ಅಂತೆಲ್ಲ ಸುಳ್ಳು ಹೇಳ್ತಾರೆ. ಯಾಕಂದರೆ ಅವರು ಅವರ ಸಪೋರ್ಟೆಲ್ಲ ಹೆತ್ತವರಿಗೆ ಆಗಿತ್ತು. ಯಾಕಂದರೆ ಅವರು ಮಕ್ಕಳ ತಂದೆನೋ ತಾಯಿನೋ ಆಗಿರ್ಬೋದು. ಯಾಕಂದರೆ ಅದಕ್ಕೆ ಹಾಗಾಗಿ ಇವರೆಲ್ಲ ಈ ಹೆಣ್ಣು ಮಕ್ಕಳಿಗೆ ಬೇಗ ಅರ್ಥ ಆಯ್ತದು, ಈ ಪೊಲೀಸರು ತುಂಬ ನಾಟಕ ಆಡ್ತಾ ಇದ್ದಾರೆ ಅಂತ. ಹೇಗಾದರೂ ನೂರನ ಇವಳ ಜೊತೆ ಬಿಟ್ಟಿಲ್ಲ, ನೂರ ಈ ಮನೆಯಲ್ಲಿ ನೂ ಅಲ್ಲ ಸಾರಿ ನೂರನ ಅದಿಲ ಜೊತೆ ಬಿಟ್ಟಿಲ್ಲ. ಅದಿಲ ಮನೆಯೆಲ್ಲ ಬಿಟ್ಟು ಬಂದು ಕೆಲವು ಸಂಘಟನೆಗಳಿದೆ ಅಲ್ವ, ಅದರ ಜೊತೆ ಸೇರಿದರು. ಅಲ್ಲಿ ಅವರಿಗೆ ಸ್ವಲ್ಪ ಸಪೋರ್ಟ್ ಮಾಡುವ ಹೆಂಗಸರಿದ್ರಂತೆ. ಆ ಒಂದೆರಡು ಮೂರು ಹೆಂಗಸರನ್ನ ಕೂಡ ಅವರ ಮನೆಯವರು ಮನೆಯಿಂದ ಹೊರ ಹಾಕಿದರು ಇವರಿಗೆ ಸಪೋರ್ಟ್ ಮಾಡುವ ಕಾರಣ. ಹಾಗಾಗಿ ಅವರ ಒಂದು ಸಪೋರ್ಟಿಂದಾಗಿ ಇವರು ಹೋರಾಟ ಮಾಡ್ತಾಯಿದ್ರು. ಹೋರಾಟ ಅಂದರೆ ಈ ಮೂರು ವರ್ಷ ಇವರಿಬ್ಬರು ಸೆಪ್ರೇಟ್ ಇದ್ದರು. ಈ ಮೂರು ವರ್ಷದ ಹೋರಾಟದಲ್ಲಿ ಇವರಿಗೆ ಏನು ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಆ ಕಡೆ ಕಟ್ಟಿ ಹಾಕಿ ಇವರನ್ನು ಕರ್ಕೊಂಡೋಗಿ ಕಟ್ಟಿ ಹಾಕಿ ಮನೆಯಲ್ಲಿ ಶಿಕ್ಷೆ ಕೊಡಬೇಕು ಅಂತೆಲ್ಲ ಪ್ಲ್ಯಾನ್ ಮಾಡಿದ್ರೂ ಆದಿಲನ ಕೈಗೆ ಸಿಕ್ಕಿರಲಿಲ್ಲ. ಕೊನೆಗೆ ಆದಿಲ ಈ ಸಂಘಟನೆಗಳ ಜೊತೆ ಸೇರಿ ಈ ಕೇಸನ್ನು ಕೋರ್ಟಿಗೆ ತಗೊಂಡೋದರು. ಕೋರ್ಟಿಗೆ ತಗೊಂಡು ಹೋದಾಗ ಅಲ್ಲಿ ನಡೀತಾ ಇತ್ತು. ಕೋರ್ಟಲ್ಲಿ ವಾದ ವಿವಾದಗಳೆಲ್ಲ ನಡೀತಾ ಇರುವಾಗ ಒಂದು ದಿನ ಇದೆಲ್ಲ ಆಗಿ ಮೂರು ವರ್ಷದ ಇವರನ್ನು ಸೆಪ್ರೇಟ್ ಮಾಡಿ ಇವರ ಡಿಗ್ರಿ ಎಲ್ಲ ಆದಮೇಲೆ ಈ ಕೇಸ್ ಹೈಕೋರ್ಟಿಗೆ ಹೋಗಿತ್ತು. ಹೈಕೋರ್ಟಲ್ಲಿ ಒಂದು ತೀರ್ಪು ಕೊಡ್ತಾರೆ ಅವರಿಗೆ. ಅವರಿಗೆ ಸ್ವತಂತ್ರ ಇದೆ, ಅವರು ಹೇಗೆ ಬೇಕಾದರೂ ಜೀವಿಸ್ ಜೀವಿಸ್ಬೋದು, ಇದಕ್ಕೆ ಎಲ್ಲ ರೈಟ್ಸ್ ಕಾನೂನು ಪ್ರಕಾರ ಇದೆ ಅಂತ ಅದು ಕೋರ್ಟಿಂದ ಹೈಕೋರ್ಟಿಂದ ತೀರ್ಮಾನ ಆದ ಹೊತ್ತು ಇಡೀ ಇದು ರಾಷ್ಟ್ರ ಮಟ್ಟಕ್ಕೆ ಸುದ್ದಿ ಆಯಿತು. ಹೆಚ್ಚಿನವರಿಗೆಲ್ಲ ಗೊತ್ತು. ಇವರು ಖುಷಿಯಿಂದ ಕುಪ್ಪಳಿಸಿದರು, ಕುಣಿದಾಡಿದರು. ಈ ನೂರ ಮನೆ ಬಿಟ್ಟು ಬಂದರು. ಆಮೇಲೆ ಇವರು ಅಷ್ಟೊತ್ತಿಗೆ ಡಿಗ್ರಿ ಕಂಪ್ಲೀಟಾಗಿ ಯಾವುದು ಸಣ್ಣ ಕೋರ್ಸು ಕೂಡ ಕಂಪ್ಲೀಟ್ ಆಗಿತ್ತು. ನೂರನು ಮನೆಯಿಂದ ಹೊರಗಡೆ ಬಂದು ಇವರು ಚೆನ್ನೈಯಲ್ಲಿ ವಿಪ್ರೋದಲ್ಲಿ ಕೆಲಸಕ್ಕೆ ಸೇರಿದರು. ಇವರಿಗೆ ಇವರು ಬದುಕುವಂಥ ಒಂದು ಒಳ್ಳೆಯ ಸಂಬಳ ಕೂಡ ಇತ್ತು. ಇವರು ಗಂಡ ಹೆಂಡತಿಯಾಗಿ ಅಥವಾ ಒಂದು ಲವ್ವರ್ಸಾಗಿ ಚೆನ್ನೈಯಲ್ಲಿ ಬದುಕಲಿಕ್ಕೆ ಶುರು ಮಾಡಿದರು. ಆನಂತರದಲ್ಲಿ ಇವರನ್ನು ಎಲ್ಲ ಮೀಡಿಯಾದವರು, ಸೋಷಿಯಲ್ ಮೀಡಿಯಾದವರು, ಟಿ ವಿ ಚಾನಲ್ ಅವರು, ನ್ಯೂಸ್ ಚಾನಲ್ ಅವರು ಯಾರು ಕೂಡ ಬಿಟ್ಟಿಲ್ಲ ಇವರನ್ನು. ಪ್ರತಿಯೊಬ್ಬರೂ ಇವರ ಇಂಟರ್ವ್ಯೂಗೆ ಕಾಯ್ತಾ ಇತ್ತು. ಕೇರಳದ ಎಲ್ಲ ಮಲಯಾಳಂ ಚಾನಲಲ್ಲಿ ಇವರು ಪ್ರತ್ಯಕ್ಷ ಆಗ್ತಾಯಿದ್ರು. ಆದರೆ ಇದರಲ್ಲಿ ಕೆಲವರು ಕೇಳೋದು, ಬುದ್ಧಿವಂತರು ಕೇಳೋದು, ಇದು ಬೆಳೆಯುವ ಹೆಣ್ಣು ಮಕ್ಕಳಿಗೆ ಅಥವಾ ಗಂಡು ಮಕ್ಕಳಿಗೆ ಇದರಿಂದ ಏನು ಸಂದೇಶ ಕೊಡ್ತಾರೆ ಇವರು, ಇಂಥದಕ್ಕೆ ಸಪೋರ್ಟ್ ಮಾಡಿದಾಗ ಏನು ಸಂದೇಶ ಕೊಡ್ತಾರೆ ಅಂತ. ಅಂದರೆ ಒಂದು ಹೆಣ್ಣು ಹೆಣ್ಣು ಹೀಗೆ ಪ್ರೀತಿಸಲಿಕ್ಕೆ ನಮ್ಗೆ ಗೊತ್ತಿರುವ ಹಾಗೆ ಹಲವಾರು ಕಾರಣ ಇದೆ. ಒಂದು ಮನೆಯಲ್ಲಿ ಗಂಡ ಹೆಂಡತಿ ಅಥವಾ ಅತ್ತೆ ತಂದೆ ತಾಯಿಯಲ್ಲಿ ಇರುವಂತಹ ಒಂದು ದಿನ ಪ್ರತಿದಿನ ಜಗಳ, ಹೊಡೆತ, ಕುಡಿತ ಅಥವಾ ನಾನಾ ಕಾರಣಗಳು ಇರ್ಬೋದು. ಇನ್ನು ಮಗು ಗರ್ಭಾವಸ್ಥೆಯಲ್ಲಿರುವಾಗ ಏನು ಹೇಳೋದು, ಹಾರ್ಮೋನ್ ಇಂಬ್ಯಾಲೆನ್ಸ್ ಮತ್ತು ಈ ನರಗಳ ರಚನೆಯಿಂದಾಗಿ, ಡಿ ಎನ್ ಎ ತೊಂದರೆಗಳಿಂದಾಗಿ ಹೀಗೆ ಬರ್ಬೋದು. ನಮ್ಮ ರಕ್ತ ಗುಂಪು ಹೇಗೆ ಇದಾಗುತ್ತೆ ಹಾಗೆ ಡಿ ಎನ್ ಎಲ್ಲಿ ವ್ಯತ್ಯಾಸ ಆದಾಗಲೂ ಕೂಡ ಇಂಥದ್ದೆಲ್ಲ ಹಲವು ಪ್ರಕರಣಗಳು ಬರ್ಬೋದು. ಇನ್ನು ಚಿಕ್ಕ ಮಕ್ಕಳಿರುವಾಗ ಗಂಡು ಮಕ್ಕಳಿಂದ ಲೈಂಗಿಕ ಶೋಷಣೆ ಆದಾಗಲೂ ಕೂಡ ಹೆಣ್ಣು ಮಕ್ಕಳಿಗೆ ಈ ಥರ ಹುಡುಗರನ್ನು ಕಂಡಾಗ ಅವರಿಗೆ ಏನೋ ಒಂಥರ ಅಸಹ್ಯ ಅನ್ನಿಸ್ಬೋದು. ಇವರಿಗೆ ಯಾವುದೇ ಎರಡು ಹೆಣ್ಣು ಮಕ್ಕಳಿಗೂ ಎಂಥ ಚಂದದ ಹುಡುಗಿಯರನ್ನು ನೋಡಿ ಹುಡುಗರನ್ನು ನೋಡಿದರೂ ಕೂಡ ಇವರಿಗೆ ಇವರಿಬ್ಬರು ಇಷ್ಟಪಡ್ತಾ ಇರಲಿಲ್ಲ. ಇವರನ್ನು ತುಂಬ ಹುಡುಗರು ಕೇಳಿದ್ರಂತೆ, ನಾವು ಲವ್ ಮಾಡ್ತೀವಿ ಮದುವೆಯಾಗಿ ಅಂತಂದರೆ ಇವರು ಒಪ್ಪಿಲ್ಲ. ಒಂದು ಹುಡುಗ ಬಂದು ನಿಮ್ಮನ್ನು, ಯಾಕಂದರೆ ಇಸ್ಲಾಂ ಧರ್ಮದಲ್ಲಿ ಇಬ್ಬರನ್ನು ಮೂವರನ್ನು ಮದುವೆ ಆಗೋದಿದೆ, ಇಸ್ಲಾಂ ಧರ್ಮದವರೇ ಬಂದು ನಾವು ನಿಮ್ಮನ್ನು, ನಾವು ಒಬ್ಬರೇ ನಿಮ್ಮಿಬ್ಬರನ್ನು ಮದುವೆಯಾಗಿ ಕರ್ಕೊಂಡು ಹೋಗ್ತೀವಿ ಅಂದರೆ ಇವರಿಗೆ ಅವರ ಮೇಲೆ ಯಾವ ಭಾವನೆಗಳು ಹುಟ್ಟಿಲ್ಲ. ಇವರು ಒಬ್ಬರನ್ನೊಬ್ಬರು ಕಂಡರೆ ಒಂದು ಹುಡುಗ ಹುಡುಗಿ ಹೇಗೆ ನಡೀತಾ ಇದ್ದರು ಅದೇ ರೀತಿಯಲ್ಲಿ ನಡೀತಾ ಇದ್ದರು. ಆಮೇಲೆ ಇವರು ಇದೇ ಥರ ಕೋರ್ಟಿಂದೆಲ್ಲ ಇವರಿಗೆ ಏನು ಹೈಕೋರ್ಟಿಂದ ಇವರು ಗೆದ್ದ ಮೇಲೆ ಇವರು ಮತ್ತೆ ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಯೂಟ್ಯೂಬ್ ಇಂಥ ಚಾನಲೆಲ್ಲ ಮಾಡಿದರು. ಅದರಲ್ಲಿ ಕೂಡ ಬಹಳಷ್ಟು ಸಂಪಾದನೆ ಮಾಡಿದರು. ಇವರೊಂದು ವಿಶೇಷ ಜೋಡಿಯಾಗಿ, ಕೇರಳದ ಮೂಲದ ವಿಶೇಷ ಜೋಡಿಯಾಗಿ ಇಡೀ ದೇಶ ವಿದೇಶಗಳಲ್ಲಿ ಇವರು ಸುದ್ದಿಯಾದರು. ಯಾಕಂದರೆ ಇದು ಗೊತ್ತಿಲ್ಲದೆ ಎಷ್ಟು ಜನ ಹೀಗೆ ಮಾಡ್ತಾರೋ ಗೊತ್ತಿಲ್ಲ. ಇದು ಗೊತ್ತಿದ್ದು ಈ ಥರ ಆಯ್ತಲ್ವ. ಕೆ ಕೋರ್ಟಿಂದ ಎಲ್ಲ ಇದು ಬಂದ ಮೇಲೆ ಅವರು ಬಹಳಷ್ಟು ಇದರಲ್ಲಿ ಮುಂದೆ ನಡೆದರು. ಯಾವುದೇ ಅಂಜು ಅಳುಕಿಲ್ಲದೆ ತುಂಬ ಚೆನ್ನಾಗಿ ಬದುಕಲಿಕ್ಕೆ ಶುರು ಮಾಡ್ತಾಯಿದ್ರು. ಆದರೆ ಎರಡು ಮನೆಯವರು ಕೂಡ ಕೊರಗ್ತಾಯಿದ್ರು. ಈ ಅದಿಲನಿಗೆ ಬಹಳಷ್ಟು ಮನೆಯಿಂದ ತಂದೆಯಿಂದ ತುಂಬ ನೋವು ಅನುಭವಿಸಿದ ಕಾರಣ ಈ ರೀತಿಯಾಗಿ ಹೋಗಿ ನೂರನ್ನು ತನ್ನತ್ತ ಸೆಳೆದರು. ಆದರೆ ನೂರ ತುಂಬ ಸುಖವಾಗಿ ಬೆಳೆದ ಹುಡುಗಿ. ಹೀಗಾಗಿ ನೂರನ ಕುಟುಂಬದವರಿಗೆ ಇದು ಬಹಳಷ್ಟು ಬೇಸರ ಇತ್ತು. ನೂರ ಹಿರಿಯ ಮಗಳು, ಇನ್ನು ಉಳಿದ ಮೂವರಿಗೆ ಮದುವೆ ಮಾಡಬೇಕಾಗಿತ್ತು. ಹೀಗಾಗಿ ಕೊರಗಿ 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 ಪ್ರತಿದಿನ ನೂರನ್ನು ತಂದೆ ತಾಯಿ ಅಳ್ತಾ ಇದ್ದಾರೆ. ಅವಳನ್ನು ಮತ್ತೆ ಹಿಂದೆ ಕರ್ಕೊಂಡು ಹೋಗಲಿಕ್ಕೆ ನೋಡಿದರೆ ಅದು ಸಾಧ್ಯವಾಗಿಲ್ಲ. ಅಂದರೆ ಪ್ರತಿಯೊಂದು ಸೋಷಿಯಲ್ ಮೀಡಿಯಾದಲ್ಲಿ ಅವರು ಹೇಳಿದರು, ಅಕಸ್ಮಾತ್ ನಮ್ಮನ್ನು ಬಲವಂತಾಗಿ ಕರ್ಕೊಂಡು ಹೋದರೆ ನಾವು ನಾವಾಗಿರೋದಿಲ್ಲ, ನಾವು ಇದಕ್ಕೆ ಒಪ್ಕೊಂಡಿದ್ದೀವಿ, ಇದಕ್ಕೆ ಒಗ್ಗಿಕೊಂಡಿದ್ದೀವಿ, ನಾವು ಗಂಡ ಹೆಂಡತಿಯಾಗಿ. ಇನ್ನು ನಾವು ಏನೇ ಇದ್ದರೆ ಹೊರಗಡೆಯಿಂದ ನೂರ ನೂರನ ಕಡೆಯಿಂದ ಒಂದು ಮಗುನ ಕೂಡ ನಾವು I F I V F ಮೂಲಕ ನಾವು ಪಡಿತೀವಿ. ಹಾಗಾಗಿ ನಾವು ಸುಖವಾಗಿ ಬದುಕಲಿಕ್ಕೆ ಅರ್ಹರಿದ್ದೀವಿ, ನಮ್ಮನ್ನು ಸಮಾಜದಲ್ಲಿ ಬದುಕಲು ಬಿಟ್ಟು ಬಿಡಿ ಅಂತ ಹೇಳಿದ ಮೇಲೆ ಅವರ ಅದಿಲನ ಮನೆಯವರು ಪೂರ್ತಿಯಾಗಿ ಬಿಟ್ಟಿದ್ದಾರೆ. ಆದರೆ ನೂರನ ಮನೆಯವರು ಇನ್ನೂ ಆ ನೋವಿಂದ ಹೊರಗಡೆ ಬಂದಿಲ್ಲ. ಇತ್ತೀಚೆಗೆ ಅವರಿಗೆ ಮೋಹನ್ ಲಾಲ್ನ ಬಿಗ್ ಬಾಸಲ್ಲಿ ಅವಕಾಶ ಕೂಡ ಸಿಕ್ ಸಿಕ್ಕಿತು. ಈಗ ಬಿಗ್ ಬಾಸ್ ನಡೀತಾ ಇದೆ. ಆದರೆ ಕೆಲವರು ಒಳ್ಳೆ ಬುದ್ಧಿವಂತರು, ಕೇರಳದ ಕೆಲವು ಕುಟುಂಬಗಳು ಕೇಳ್ತಾರೆ, ಇವರು ಹೇಗೆ, ಇವರು ಏನು ಸಂದೇಶ ಕೊಡ್ತಾರೆ, ಇನ್ನು ಬೆಳೆಯುವ ಹೆಣ್ಣು ಮಕ್ಕಳಿಗೆ ಏನು ಸಂದೇಶ ಕೊಡ್ತಾರೆ, ಇಂಥವರನ್ನೆಲ್ಲ ಬಂದು ಈ ಇಂಥ ಒಂದು ದೊಡ್ಡ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ಕೂರಿಸ್ಕೊಂಡು ಇವರನ್ನು ಆಟ ಆಡಿಸಿದಾಗ ಸಮಾಜಕ್ಕೆ ಏನು ಈ ಮೋಹನ್ ಲಾಲ್ ಅಥವಾ ಏಷ್ಯಾನೆಟ್ ಇವರೆಲ್ಲ ಏನು ಸಂದೇಶ ಕೊಡ್ತಾರಂತ ಹಲವರ ವಾದ. ಆದರೆ ಏನು ಮಾಡಲಿಕ್ಕಾಗಲ್ಲ. ಇವತ್ತು ಸಮಾಜದಲ್ಲಿ ನಡೆಯುವ ಗಂಡು ಹೆಣ್ಣಿನ ಮಧ್ಯೆ ನಡೆಯುವ ಹಲವಾರು ಪ್ರಕರಣಗಳು, ಮದುವೆ ಜೀವನ ಒಂದೆರಡು ವರ್ಷದಲ್ಲಿ ಮುಗಿಯೋದು, ಇದೆಲ್ಲ ನೋಡಿ ಈ ಹೆಣ್ಣು ಮಕ್ಕಳು ಈ ರೀತಿ ಬಂದಿರ್ಬೋದು ಅಂತ ಕೆಲವರ ವಾದ. ಆದರೆ ಏನೇ ಇರಲಿ, ನಾನು ಕೂಡ ಇದಕ್ಕೆ ವಿರೋಧವಾಗಿದ್ದೇನೆ. ಯಾಕಂದರೆ ನಮ್ಮ ಮಕ್ಕಳಾದರೆ ನಾವು ಇದನ್ನು ಸಹಿಸಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನಾನು ಎಲ್ಲರಿಗೆ ಹೇಳೋದೇನೆಂದರೆ, ನಮ್ಮ ಗಂಡಿರಲಿ, ಯಾಕಂದರೆ ಗಂಡು ಗಂಡಿಗೆ ಆಗಿದ್ದೆಷ್ಟೋ ನೋಡಿದ್ದೀವಿ. ಇದಕ್ಕೆ ಹೈಕೋರ್ಟಿಂದ ಇವರಿಗೆ ಪರ್ಮಿಷನ್ ಕೊಟ್ಟಿದ್ದಕ್ಕೆ ಇದು ಗೊತ್ತಾಯಿತು. ಇನ್ನೂ ಗೊತ್ತಿಲ್ಲದೆ ಇಂತಹ ವಿಷಯಗಳು, ಇಂಥ ಘಟನೆಗಳು ಸಾವಿರಾರು ನಡೀತಾ ಇದೆ ಎಲ್ಲ ರಾಜ್ಯದಲ್ಲಿ, ಎಲ್ಲ ಜಿಲ್ಲೆಯಲ್ಲಿ, ಎಲ್ಲ ಊರಲ್ಲಿಯೂ ಇದು ಕೆಲವು ಕಡೆ ನಡೀತಾನೇ ಇದೆ. ನಾನು ಹೇಳೋದು, ನನಗೆ ನಮಗೆ ಮಕ್ಕಳು ಹುಟ್ಟಿದಾಗ ನಾವು ಒಂದು ಎರಡು ಎಷ್ಟೋ ಮಕ್ಕಳಿರಲಿ, ನಾವು ಮೊದಲು ನಮ್ಮ ಮಕ್ಕಳನ್ನು ಫ್ರೆಂಡ್ಸ್ ಥರ ಕಾಣಬೇಕು, ಅವರನ್ನು ಮುಕ್ತವಾಗಿ ಮಾತಾಡಬೇಕು. ಅವರಲ್ಲಿ ಏನೇ ಒಂದು ವ್ಯತ್ಯಾಸ ಕಂಡರೆ ನಾವು ಇದನ್ನು ಕೌನ್ಸಿಲಿಂಗ್ ಕರ್ಕೊಂಡೋಗಿ ಸರಿ ಮಾಡಬೇಕು. ಹೈಪರ್ ಆ್ಯಕ್ಟಿವ್ ನನ್ನ ಮಗನಿಗಿತ್ತು, ನಾನು ಕೌನ್ಸಿಲಿಂಗ್ ಕೊಡಿಸಿ ಅವನನ್ನೊಂದು ಸರಿ ದಾರಿಗೆ ತಂದಿದ್ದೀನಿ. ಹೈಪರ್ ಆ್ಯಕ್ಟಿವ್ ಮಕ್ಕಳು ರೌಡಿಸಮ್ ಕೂಡ ಮಾಡ್ಬೋದು. ಹಾಗಾಗಿ ಇದು ಹೆತ್ತ ತಾಯಿ ತಂದೆ ಇದನ್ನು ಮಕ್ಕಳಲ್ಲಿ ಇಂತಹ ಯಾವುದಾದ್ರೂ ಒಂದು ಅವರೊಂದು ಅಸಹಜ ಅಲ್ಲ ಅಂತ ಕಂಡಾಗ ಅದನ್ನು ಕೂಡಲೇ ಕೌನ್ಸಿಲಿಂಗ್ ಮಾಡಬೇಕು. ಇದಕ್ಕೆ ಖಂಡಿತವಾಗಿ ಇದು ಮೆಡಿಸಿನಿಂದ ಸರಿಯಾಗಿ ಸರಿಯಾಗೋದಲ್ಲ. ಇದರಲ್ಲಿ ಕೌನ್ಸಿಲಿಂಗ್ ಮಾಡುವವರೇ ಇರ್ತಾರೆ ಅಥವಾ ಸೈಕ್ಯಾಟ್ರಿಸ್ಟ್ಗಳು ಇರ್ತಾರೆ, ಅವರ ಕಡೆ ಕರ್ಕೊಂಡು ಹೋಗಿ ಇದನ್ನು ಇವರಿಗೂ ಮಾಡಿದ್ದಾರೆ, ಆದರೆ ಇವರು ಕೇಳಲಿಲ್ಲ. ದೀರ್ಘವಾದ ಕೌನ್ಸಿಲಿಂಗ್ ಕೊಡಬೇಕು. ಇದು ಮೊದಲಿಂದಲೇ ಚಿಕ್ಕ ವಯಸ್ಸಿಂದಲೇ ಕೌನ್ಸಿಲಿಂಗ್ ನಡಿಬೇಕು. ಮತ್ತು ತಂದೆ ತಾಯಿ ಮಕ್ಕಳ ಹತ್ರ ಮುಕ್ತವಾಗಿ ಮಾತಾಡಬೇಕು. ಹೆಣ್ಣು ಮಕ್ಕಳು ಹೆಣ್ಣು ಮಕ್ಕಳ ಜೊತೆ ಎಷ್ಟು ಸಮಯ ಇರ್ತಾರೆ ಅದನ್ನು ಕೂಡ ಅವ್ರಿಗೆ ಗೊತ್ತಿಲ್ಲದಾಗೆ ಗಮನಿಸಬೇಕು. ಗಂಡು ಮಕ್ಕಳು ಗಂಡು ಮಕ್ಕಳ ಜೊತೆ ಹೋಗಿದ್ದಾರೆ ಅಂತ ಖಂಡಿತವಾಗಿ ಬಿಡಬಾರ್ದು, ಬಿಡುವಂಥ ಕಾಲನೂ ಅಲ್ಲ ಇದು. ಹಾಗಾಗಿ ಪ್ರತಿಯೊಂದು ತಂದೆ ತಾಯಿ ಅರ್ಥ ಮಾಡಿ ಚಿಕ್ಕ ವಯಸ್ಸಿನಿಂದಲೇ ಮಕ್ಕಳನ್ನು ತಮ್ಮತ್ತ ಸೆಳೆದು ಅವರ ಹತ್ರ ಮುಕ್ತವಾಗಿ ಮಾತಾಡಿ ಅವತ್ತಿನ ಅವತ್ತಿನ ದಿನದ ವಿಶೇಷವನ್ನು ತಿಳಿದು, ಮಕ್ಕಳು ಸ್ವಲ್ಪ ಕೋಪಗೊಂಡರು ನಾವು ಸ್ವಲ್ಪ ಸಮಾಧಾನದಿಂದ ಹೋದರೆ ನಮ್ಮ ಮಕ್ಕಳನ್ನು ನಮ್ಮ ಕೈ ಬಿಟ್ಟು ಹೋಗದಾಗೆ ನೋಡ್ಕೊಳ್ಬೋದು. ಕೈ ಬಿಟ್ಟು ಹೋದ್ಮೇಲೆ ಖಂಡಿತವಾಗಿ ಮಕ್ಕಳನ್ನು ಏನೂ ಮಾಡಲಿಕ್ಕೆ ಆಗಲ್ಲ. ನಾವು ಹೇಳ್ಬೋದು ಇದಕ್ಕೆ ಹೈಕೋರ್ಟ್ ಸಪೋರ್ಟ್ ಇದೆ, ಅದಿದೆ, ಆದರೆ ಇದು ನಿಜವಾಗಲೂ ಸಹಜ ಪ್ರಕ್ರಿಯೆ ಅಂತ ಕೆಲವು ಕಡೆ ಹೇಳಿದ್ರೂ ನನ್ನ ಪ್ರಕಾರ ಇದು ಅಸಹಜ. ಇದನ್ನು ಯಾವ ಕುಟುಂಬನೋ ಯಾವ ಮನೆಯವರೋ ಯಾವ ನಮ್ಮ ಸಮಾಜ ಕೂಡ ಒಪ್ಪಲಿಕ್ಕೆ ರೆಡಿ ಇಲ್ಲ. ನಮ್ಮನ್ನು ಒಂಥರ ಕುಟುಂಬವನ್ನೇ ಒಂದು ಬೇರೆ ರೀತಿಯಲ್ಲಿ ನೋಡ್ಬೋದು. ಹಾಗಾಗಿ ಇದನ್ನು ನಮ್ಮ ಹೆತ್ತ ತಂದೆ ತಾಯಿ ಚಿಕ್ಕ ವಯಸ್ಸಿನಲ್ಲೇ ಮಕ್ಕಳನ್ನು ಗಮನಿಸ್ತಾ ಬರಬೇಕು. ಆಮೇಲೆ ಮತ್ತೊಂದು adhila noora ಆಗೋದಕ್ಕೆ ಯಾರೂ ಬಿಡಬೇಡಿ. ಇಂಥ adhila noora ನಮ್ಮ ಸಮಾಜದಲ್ಲಿ ತುಂಬ ಇರ್ಬೋದು, ನಮ್ಮ ಗಮನಕ್ಕೆ ಬರೋದಿಲ್ಲ ಅಷ್ಟೇ. ಇದರಲ್ಲಿ ಮೂಲ ಮನೆಯಿಂದಲೇ, ಮನೆಯೇ ಮೊದಲ ಪಾಠಶಾಲೆ ಅಲ್ವಾ, ಮನೆಯಿಂದಲೇ ಕಂಡು ಹಿಡಿಬೋದು. ಈಗ ಒಂದು ಧರ್ಮ ಇನ್ನೊಂದು ಧರ್ಮದವರನ್ನು ಮದುವೆ ಆದರೂ ಚಿಂತೆ ಇಲ್ಲ, ಇಂಥದ್ದು ಮಾತ್ರ ಸೇಮ್. ಈಗ ಹೆಣ್ಣು ಹೆಣ್ಣು ಗಂಡು ಗಂಡು, ಇದು ಮದುವೆ ಆಗೋದು ಅಥವಾ ಒಟ್ಟಿಗೆ ಬಾಳೋದು ನಮ್ಮ ಒಂದು ಸಮಾಜಕ್ಕೆ, ನಮ್ಮ ದೇಶದ ವಿರುದ್ಧ ಇರುವಂಥ ವಿಷಯ. ಹೊರ ದೇಶದಲ್ಲಿ ನಡೆಯುತ್ತೆ, ನಡೀತಾ ಇರಲಿ, ನಮ್ಮ ದೇಶದಲ್ಲಿ ಇದು ಆಗದಂತೆ ತಡೆಗಟ್ಟಲಿಕ್ಕೆ ನಮ್ಮ ಹೆತ್ತವರು ಮಕ್ಕಳ ಮೇಲೆ ಕಣ್ಣಿಟ್ಟಿರಬೇಕು, ಅವರನ್ನು ಪ್ರೀತಿಸಬೇಕು, ಮುಕ್ತವಾಗಿ ಮಾತಾಡಬೇಕು, ಅವರ ನೋವನ್ನು ಅರ್ಥ ಮಾಡ್ಕೊಳ್ಬೇಕು. ಅವರು ಕೋಪಗೊಂಡಾಗ ನಾವು ಕೋಪಗೊಳ್ಳಬಾರ್ದು, ಕೋಪಗೊಂಡವರನ್ನು ಹೊರಗಡೆ ಬಿಡಬಾರ್ದು. ಅವ್ರು ಯಾರ ಜೊತೆ ಇರೋದು, ಯಾರ ಜೊತೆ ಮಾತಾಡ್ತಾರೆ, ಏನು ಮಾತಾಡ್ತಾರೆ ಅದನ್ನೆಲ್ಲ ನಾವು ಸ್ವಲ್ಪ ಗಮನಿಸಬೇಕು. ಹಾಗೆ ನನ್ನ ವಿಡಿಯೋದಲ್ಲಿ ಯಾರಿಗಾದರೂ ಒಂದು ಪ್ರಯೋಜನ ಆದರೆ ಇನ್ನಷ್ಟು ಸಂತೋಷ ನನಗೆ. ಹಾಗೆ ಇನ್ನೊಂದು ನೈಜ ಘಟನೆಯೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ. ನಿಮ್ಮೆಲ್ಲರ ಸಪೋರ್ಟು ಪ್ರೀತಿ ನನ್ನ ಮೇಲೆ ಇರಲಿ. ಹಾಗೆ ನಿಮಗೆ ಅಧಿಲಾ ನೂರನ್ನು ನೋಡಬೇಕಂದ್ರೆ ಒಂಬತ್ತುವರೆಗೆ ಏಷ್ಯಾನೆಟಲ್ಲಿ ಬಿಗ್ ಬಾಸ್ ಮೋಹನ್ ಲಾಲ್ ಅವ್ರದ್ದು ಬರುತ್ತೆ, ಅದರಲ್ಲಿ ಅವರನ್ನು ನೋಡ್ತಾ ಇರ್ಬೋದು. ಅದಲ್ಲದೆ ಅಧಿಲಾ ನೂರದು ಸಾಕಷ್ಟು ಸಾಮಾಜಿಕ ಜಾಲತಾಣದಲ್ಲಿ ಅವರ I D ಇದೆ, adhila noora ಅಂತ ತೆಗೆದ್ರೆ ಅದು ಬರ್ತಾ ಬರುತ್ತೆ. ಹಾಗಾಗಿ ಅವರ ಬಗ್ಗೆ ನೀವು ಸಾಕಷ್ಟು ತಿಳ್ಕೊಳ್ಬೋದು ಇನ್ನೂ ಕೂಡ. ಎಲ್ರಿಗೂ tata, bye bye, see you, take care.